ನಾನು ಕ್ಲಾರಿಫಿಕೇಶನ್ ಕೊಡೋಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. FKCCI certificate ಇದೆ. ಇದ್ರಲ್ಲಿ ಸೈಡ್ ಎಫೆಕ್ಟ್ ಅಂತ ಪ್ರೂವ್ ತಗೊಂಡವ್ರೆ. ಲಿವರೇ ಮೇನ್ ಒಬ್ಬ ಮನುಷ್ಯನಿಗೆ ರಾಜ ಅಂಗ ಅಂತ ಕರೀತಾರೆ. ಕಿಡ್ನಿ ಏನ್ ಕೆಲಸ ಮಾಡುತ್ತೆ? ಒಂದು ದಿನಕ್ಕೆ 180 ಲೀಟರ್ ರಕ್ತವನ್ನ ಶುದ್ಧಿ ಮಾಡುತ್ತೆ 24 ಗಂಟೆಯಲ್ಲಿ. ಈ ಮುಪ್ಪು ಏನಕ್ಕಪ್ಪ ಇಷ್ಟೊಂದು ಕಾಸ್ಟ್ಲಿ ಇದೆ? ಇತ್ತೀಚೆಗೆ ನಮಗೆ ಸುಮಾರು ಕಾಮೆಂಟ್ಸ್ಗಳು ಬರ್ತವೆ, ಏನಪ್ಪ ಇವ್ರದ್ದು ರೇಟ್ ಜಾಸ್ತಿ ಇದೆ ಮತ್ತು ಇವ್ರ ಹತ್ರ ಹೆಂಗೆ ಹೋಗೋದು ಅಂತ. ನಾವು ಅಂಗಡಿಗಳಲ್ಲಿ ತೊಗೊಳಕ್ಕಿಂತ ಒಂದು 100 ಅಥವಾ 200 ರೂಪಾಯಿ ನಮ್ಮಲ್ಲಿ ಜಾಸ್ತಿ ಇರುತ್ತೆ. ಕಾರಣ ಏನು ಅಂತಂದರೆ, ಈಗ ಅಶ್ವಗಂಧ ಅಂತ ಇಟ್ಕೊಳ್ಳಿ. ಅಶ್ವಗಂಧ ಅಂಗಡಿಯಲ್ಲಿ ತೊಗೊಳ್ಳಿ, ನಮ್ಮಲ್ಲಿ ತೊಗೊಂಡಾಗ ತುಂಬ ಡಿಫ್ರೆನ್ಸ್ ಕಾಣುತ್ತೆ. ಯಾಕಂದರೆ ನಾವು ಹಾಲಿನ ಹಬೆಯಲ್ಲಿ ಬೇಯಿಸಿ ಅದನ್ನು ತೆಗೆದು ಪುನಃ ಈ ರೀತಿ 8 ಸರಿ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ರೇಟ್ ಬದಲಾವಣೆ ಇರುತ್ತೆ. ಮೊನ್ನೆ ಒಂದು ಯಾವುದೋ ಮುಪ್ಪು ಅಂತ ಹೇಳಿದ್ದೆ. ಆ ಮುಪ್ಪುನ ಸುಮಾರು ಜನ ಎನ್ಕ್ವೈರಿ ಮಾಡಿದ್ರಿ. ಎನ್ಕ್ವೈರಿ ಮಾಡಿಬಿಟ್ಟು ರೇಟ್ಗಳು ತುಂಬ ಜಾಸ್ತಿ ಅಂತ ಹೇಳಿದ್ರಿ. ಇವತ್ತು ನಾನು ಆ ಮುಪ್ಪು ಅನ್ನೋದನ್ನೆಲ್ಲ ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತೀನಿ ಏನೇನಾಗಿದೆ ಅಂತ ಎಲ್ಲ. ಈ ಮುಪ್ಪು ಏನಕ್ಕಪ್ಪ ಇಷ್ಟೊಂದು ಕಾಸ್ಟ್ಲಿ ಇದೆ? ಕಾರಣ ಗೊತ್ತಾ? ಈಗ ಲಿವರು ಏನೇನು ಕೆಲಸ ಮಾಡುತ್ತೆ? ಲಿವರಲ್ಲಿ 500 ವಿಧವಾದ ಜ್ಯೂಸ್ಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಉತ್ಪತ್ತಿಯಾಗಿ ಲಿವರೇ ಮೇಯ್ನ್ ಒಬ್ಬ ಮನುಷ್ಯನಿಗೆ ರಾಜ ಅಂಗ ಅಂತ ಕರೀತಾರೆ ಅದನ್ನು. ಈ ಲಿವರು ಫಸ್ಟ್ ಏನಾಗುತ್ತೆ, ಇವಾಗ ಲಿವರ್ ಏನಾದರೂ ತೊಂದರೆ ಇದ್ದರೆ ಕಣ್ಣು ಕೆಂಪಗಿರುತ್ತೆ. ಲಿವರಲ್ಲಿ ಹೆಚ್ಚು ಕಮ್ಮಿ ಆದರೆ ಕಣ್ಣು ಹಸಿರು ಕಲರ್ ಬರುತ್ತೆ. ಅಲ್ಲೇ ಲಿವರೇ ಮೇಯ್ನ್ ನಮಗೆ. ಜಾಂಡೀಸ್ ಬರೋದು ಮತ್ತು ಈ ಕುಡುಕರು ಕುಡಿದ್ಬಿಟ್ಟು ಬಂದರೆ ಕೆಂಪಗಿರುತ್ತೆ ಕಣ್ಣುಗಳು ನೋಡಿ ಅವರು. ಈ ಲಿವರ್ ಮೇಲೆ ಹೆಂಗಪ್ಪ ಈ ಮುಪ್ಪು ವರ್ಕ್ ಮಾಡುತ್ತೆ ಅಂದಾಗ, ಲಿವರಲ್ಲಿ ಡೆಡ್ ಸೆಲ್ ಇರ್ತವೆ. ಈ ಡೆಡ್ ಸೆಲ್ ಅಲ್ಲೇ ಇದ್ದಾಗ ಫಸ್ಟು ಫ್ಯಾಟಿ ಲಿವರಾಗಿ ಕನ್ವರ್ಟ್ ಆಗುತ್ತೆ. First grade, second grade, third grade ಈ ಥರ ಆಗುತ್ತೆ. ನಂತರ ABC ಅನ್ನೋದು ಅಂದರೆ hepatitis A, hepatitis B, hepatitis C. B ಅನ್ನೋದು ಕ್ಯೂರಬಲ್ ಇಲ್ಲ. ಆ್ಯಕ್ಚುಲಿ ಇದಕ್ಕೆ ಅರಿಶಿಣ ಕಾಮಾಲೆ ಮತ್ತು ಬಿಳಿ ಕಾಮಾಲೆ ಅಂತ ಹೇಳ್ತಾರೆ. ಅರಿಶಿಣ ಕಾಮಾಲೆ ವಾಸಿ ಆಗುತ್ತೆ, ಬಟ್ ಬಿಳಿ ಕಾಮಾಲೆ ವಾಸಿ ಆಗಲ್ಲ. ಎಷ್ಟೋ ವರ್ಷಗಟ್ಟಲೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಕ್ಯೂರೇ ಇಲ್ಲ ಅಲೋಪತಿಯಲ್ಲಿ. ಆದರೆ ಈ ಮುಪ್ಪು ತೊಗೊಂಡಾಗ ಅದು ಕ್ಯೂರ್ ಆಗುತ್ತೆ. ನೆಕ್ಸ್ಟು ಲಿವರ್ ಊತ ಇರುತ್ತಲ್ಲ, ಆ ಊತಕ್ಕೆ ಎಪಿಲೋ ಮೆಗಾಲಿ ಅಂತ ಕರೀತಾರೆ. ಅದು ಹಂಗೆ ಹೋಯ್ತಾ ಹೋಯ್ತಾ ಏನಾಗುತ್ತೆ, ಕ್ಯಾನ್ಸರಾಗಿ ಕನ್ವರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಈ ಮುಪ್ಪನ್ನ ಯೂಸ್ ಮಾಡಿದಾಗ ಹೋಗುತ್ತೆ ಅಂತ ಲಿವರ್ ಬಗ್ಗೆ ತಿಳಿಸ್ದೆ. ಈಗ ಎರಡನೇದಾಗಿ ಕಿಡ್ನಿ. ಕಿಡ್ನಿ ಏನು ಕೆಲಸ ಮಾಡುತ್ತೆ? ಒಂದು ದಿನಕ್ಕೆ 180 ಲೀಟ್ರು ರಕ್ತವನ್ನು ಶುದ್ಧಿ ಮಾಡುತ್ತೆ 24 ಗಂಟೆಯಲ್ಲಿ. ಅದ್ರ ಕೆಲಸ ಅದು, ಸರಿನಾ? ಈಗ ಕಿಡ್ನಿ ಬಂದು ಕ್ರಿಯಾಟಿನ್ ಜಾಸ್ತಿ ಆಗೋಯ್ತು, ಆಮೇಲೆ ಅದು ಅದರ ಸುತ್ತಳತೆ ಕಡಿಮೆ ಆಗುತ್ತೆ.
ಸಿಂಕ್ ಆಗುತ್ತೆ, ಅದಕ್ಕೊಂದು ರೇಂಜ್ ಇರುತ್ತೆ, ಸಿಂಕ್ ಆಗುತ್ತೆ. ಸೊ ಈ ಯಾಕೆ ಸಿಂಕ್ ಆಗುತ್ತೆ ಕಾರಣ ಏನು? ಅಲ್ಲಿ ಡೆಡ್ ಸೆಲ್ ಆಗಿ ಅದರ ರಕ್ತ ಪರಿಚಲನೆಗಳು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಇಲ್ಲಿ ಈ ಡೆಡ್ ಸೆಲ್ನ ರಿಮೂವ್ ಮಾಡಿ ತಿರ್ಗಾ ಕಿಡ್ನಿ ಫಂಕ್ಷನ್ನ ಕ್ರಿಯೇಷನ್ ಮಾಡೋದೇ ಈ ಮುಪ್ಪು. ಆ್ಯಕ್ಚುಲಿ ಬಂದು ಈ ಮೆಡಿಸನ್ ನಾವು ಮಾಡಲ್ಲ, ಅದನ್ನು ಹೇಳ್ಬಿಡ್ತೀನಿ. ಇದು ಒಂದು ಕಂಪ್ನಿದು. ಇದು ಈ ಕಂಪ್ನಿ ನಮ್ಮ ಹತ್ರ ಕೊಟ್ಟಿದ್ರು ಇದು ಮಾಡಿಸಿ ಅಂತ, ಯಾಕಂದರೆ ಇದರಲ್ಲಿ ರಿಸಲ್ಟ್ ಇದೆ. ರಿಸಲ್ಟ್ ಇರೋದ್ರಿಂದ ನಾವು ಇದನ್ನು ಸುಮಾರು ಜನ ಕೊಟ್ಟೋ ಚೆನ್ನಾಗಿದೆ. ಸೊ ಇಲ್ಲಿ ದುಡ್ಡು ಜಾಸ್ತಿ ಜಾಸ್ತಿ ಅಂದರೆ, ಈಗ ಒಂದು ಉದಾಹರಣೆಗೆ ಆಸ್ಪತ್ರೆಗೆ ಹೋಗ್ತೀರಾ, MRI scan ಮಾಡಿದ್ರೆ ಒಂದು ರೇಟ್ ಇರುತ್ತೆ, CT scan ಒಂದು ರೇಟ್ ಇರುತ್ತೆ, ಇನ್ನೊಂದು ದೊಡ್ಡ ಸ್ಕ್ಯಾನ್ ಪೆಟ್ ಸ್ಕ್ಯಾನ್ ಅಂತ, ಅದ್ರ ಬೆಲೆ ಗೊತ್ತಾ? 28,000 ರೂಪಾಯಿ. 28,000 ಕೊಟ್ಟರು ಅದು ರಿಸಲ್ಟ್ ಇದೆಯಾ? ಇಲ್ಲ. ಎಲ್ಲೆಲ್ಲಿ ಹರಡಿದೆ ಏನಂತ ತೋರಿಸ್ಬಿಟ್ಟು ಅದಕ್ಕೆ ದುಡ್ಡು ಕಿತ್ಕೊಂಡು ಕಳಿಸ್ತಾರೆ. ಅಂಥದ್ದನ್ನು ಕ್ಯೂರ್ ಮಾಡ್ತಕ್ಕಂಥ ಈ ಮುಪ್ಪು ಬೆಲೆ ಜಾಸ್ತಿನೇ ಖಂಡಿತವಾಗ್ಲು. ನಿಮಗೆ ಅಲ್ಲೆಲ್ಲ ಹೋಗ್ಬಿಟ್ಟು ಕೊನೆಗಾಗಲಿಲ್ಲ ಅಂದರೆ ಈ ಮುಪ್ಪು ಕಡೆ ಬನ್ನಿ, ಇಲ್ಲ ಅಂದರೆ ನಮ್ಮಲ್ಲಿ ತುಂಬ ಮನೆ ಅಂಗಳದಲ್ಲಿ ಮಾಡ್ತಕ್ಕಂಥ ಔಷಧಿನೇ ನಿಮ್ಗೆ ಹೇಳ್ಕೊಡ್ತಾನೆ ಇರ್ತೀನಿ. ಸೊ ನೀವು ಮಾಡ್ಕೊಬೋದು, ಏನು ತೊಂದರೆ ಇಲ್ಲ. ಈಗ ಇನ್ನೊಬ್ರು ಕಾಮೆಂಟ್ ಹಾಕಿದ್ರು, ಏನು 4448 ಕಾಯಿಲೆ ಅಂತಾರಲ್ಲ ಇವ್ರಿಗೆ ಹೆಂಗೆ ಅಂತ. ಸ್ವಾಮಿ, ಇದು ನಾನು ಹೇಳಿದ್ದಲ್ಲ, ಸಿದ್ಧರು 4000 ವರ್ಷಗಳಿಂದ ಮುಂಚೆನೇ ಅವ್ರು ಹೇಳ್ಬಿಟ್ಟಿದ್ದಾರೆ. ಏನು ಗೊತ್ತಾ? ಈ 4448 ಕಾಯಿಲೆ ಬರೋಕ್ಕೆ ಮೂಲ ಕಾರಣ ನಮ್ಮಲ್ಲಿ 72,000 ನರನಾಡಿಗಳಿವೆ. 72,000 ನರನಾಡಿಗಳಿವೆ. ಈ ನರನಾಡಿಗಳು ಜಾಯಿಂಟ್ ಎಲ್ಲ ಸೇರಿದ್ರೆ 4448 ಕಾಯಿಲೆ. ಅವರಲ್ಲೂ ಇದೆ ಸುಮಾರು. ಇಂಗ್ಲೀಷ್ನವ್ರಿಗೆ ಈಗ ಲುಕೇರಿಯಾ ಅಂತಾರೆ, ಏನೋ ಕನ್ನಡದವ್ರಿಗೆ ಗೊತ್ತಾ ಏನು ಅಂತ? ಡಾಕ್ಟ್ರಿಗೆ ಮಾತ್ರ ಗೊತ್ತಾಗುತ್ತೆ. ಬ್ಲಡ್ಡಲ್ಲಿ ಎಷ್ಟು ವಿಧವಾದಂಥ ಕಾಯಿಲೆಗಳು ಕಂಡುಹಿಡಿತಾರೆ ಅಲ್ವಾ? ಇದೆಲ್ಲ ಸೇರಿ ಆಗಿನ ಕಾಲದಲ್ಲಿ ನಮ್ಮ ಸಿದ್ಧರು 4448 ಕಾಯಿಲೆ. ಈ ಮುಪ್ಪಲ್ಲಿ ವಿಶೇಷ ನಾವು ಹೋದ ವಿಡಿಯೋಲ್ಲಿ ಹೇಳಿದ್ದೀವಿ ಏನೇನಕ್ಕಾಗುತ್ತೆ ಅಂತ, ಆದರೆ ಇವತ್ತು ನಿಮ್ಗೆ ತೋರಿಸಿದ್ದೀನಿ. ಇದರಲ್ಲಿ ಏನಿರುತ್ತೆ ಅಂದರೆ ಜೇನುತುಪ್ಪ ಮಿಶ್ರಣ, 51 ಗಿಡಮೂಲಿಕೆಗಳ ಈ ಮುಪ್ಪು ಅಡುಗೆ ಇರುತ್ತೆ. ಬೆಳಿಗ್ಗೆ ಎದ್ದಿದ ತಕ್ಷಣ 3 ಗ್ರಾಮ್ ಒಂದು ಸ್ಪೂನ್ ಇದರಲ್ಲಿ ಇರುತ್ತೆ, ಒಂದು ಚಮಚ ಇರುತ್ತೆ ಇದರಲ್ಲಿ. ಆ ಚಮಚಲ್ಲಿ 3 ಗ್ರಾಮ್ ಬಾಯಿಗೆ ಹಾಕ್ಕೊಂಡು ಬೆಳಿಗ್ಗೆನೇ ಖಾಲಿ ಹೊಟ್ಟೆಯಲ್ಲಿ ಚೆನ್ನಾಗಿ ಚಪ್ಪರಿಸ್ಬಿಟ್ಟು ನಂತರ ಇದನ್ನು 500 ml ನೀರಲ್ಲಿ ಹಾಕಿ 5 ಡ್ರಾಪ್ ಹಾಕ್ಬಿಟ್ಟು ಈ ಹನಿಗ್ಲೋ ಕುಡ್ದಾದ್ಮೇಲೆ ಇಮ್ಮಿಡಿಯೇಟ್ಲಿ ಕುಡಿಬೇಕು. ಕುಡ್ದಾಗಿ 1 ಅವರ್ ಆದಮೇಲೆ ನೀವು ಟಿಫನ್ನು ಊಟ ಏನೋ ಮಾಡಬೇಕು. ಏನೋ ವಾಕಿಂಗು ಜಾಗಿಂಗ್ ಮಾಡೋರು ಮಾಡ್ಬಿಟ್ಟು ಬಂದರೆ ಎನರ್ಜಿ ಜಾಸ್ತಿ ಇರುತ್ತೆ, ತುಂಬ ಚೆನ್ನಾಗಿರ್ತೀರ. ನನಗೇನು ಬೇಡ ಪರವಾಗಿಲ್ಲ ಮನೇಲೇ ಇದ್ದೀನಿ ಅಂದರೆ 1 ಅವರ್ ಬಿಟ್ಕೊಂಡು ಊಟ ಮಾಡಿ, ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ, ನಿದ್ರೆ ಚೆನ್ನಾಗಿ ಬರುತ್ತೆ. ಇದು ಅದರ ಹನಿ ಕೆಲಸ ಮಾಡುತ್ತೆ. ಇದು ಒಂದು ಸ್ಪ್ರೇ ಇರುತ್ತೆ. ಈ ಸ್ಪ್ರೇ ಇದನ್ನೇನಪ್ಪ ಮಾಡಬೇಕು ಅಂದರೆ ನಮಗೆ ಚಕ್ರಾಸ್ ಬರುತ್ತೆ, 7 ಚಕ್ರ. 7 ಚಕ್ರಾಗೂ ಸ್ಪ್ರೇ ಮಾಡ್ಕೊಬೇಕು. ಆಗ ಇಂಗ್ಲೀಷ್ನಲ್ಲಿ ಗ್ಲ್ಯಾಂಡ್ಸ್ ಅಂತಾರೆ, ಆ ಗ್ಲ್ಯಾಂಡ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಆಮೇಲೆ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಿರುತ್ತಲ್ಲ, ಅದೆಲ್ಲ ಬ್ಯಾಲೆನ್ಸ್ ಆಗುತ್ತೆ. ಯಾವ ಮೆಡಿಸನಲ್ಲೂ ಮಾಡಲ್ಲ, ಇದು ಒಂದೇ ಮೆಡಿಸನ್ನು. ಇದನ್ನು ಮೆಡಿಸನ್ ಅಂತ ಆ್ಯಕ್ಚುಲಿ ಕರೆಯಂಗಿಲ್ಲ, ಅವತ್ತೇ ನಾನು ಹೇಳಿದ್ದೀನಿ. ಇದು ಆ್ಯಕ್ಚುಲಿ ಬಂದು ಸಪ್ಲಿಮೆಂಟ್ರಿ. ಸಪ್ಲಿಮೆಂಟ್ರಿ ಇರೋದಕ್ಕೆ ನೋಡಿ GST bill ಇದೆ, FKCCI certificate ಇದೆ, ಎಲ್ಲ ಇದೆ. ಇದರಲ್ಲಿ ಸೈಡ್ ಎಫೆಕ್ಟ್ ಅಂತ ಪ್ರೂವ್ ತೊಗೊಂಡವ್ರೆ. ಹಂಗಾಗಿ ಇದ್ರ ಬೆಲೆನೂ ಜಾಸ್ತಿ, ಆಮೇಲೆ ಕ್ಯೂರೇಬಲ್. ಆಮೇಲೆ ನಾಲ್ಕನೇದಾಗಿ, ಈಗ ಉದಾಹರಣೆ ನಮ್ಮಲ್ಲೇ ಇದ್ದಾರೆ, ಆದರೂ ನಾನು ಜನರಲಾಗಿ ಹೇಳ್ತೀನಿ. ನಮ್ಮ ಸ್ನೇಹಿತರು ಒಬ್ರು ಏನು ಮಾಡೋರು ಅಂದರೆ, ಹೊಟ್ಟೆ ನೋವು ಸಿಕ್ಕಾಪಟ್ಟೆ ಎಡದಿಂದ ನನ್ನ ಹತ್ರ ಕೇಳಿದ್ರು, ಸರ್ ಹೊಟ್ಟೆ ನೋವು ಏನು ಮಾಡಬೇಕು ಅಂತ. ಆಯಿತು, ನಾನು ಚೂರ್ಣ ಕೊಡ್ತೀನಿ ತೊಗೊಳ್ಳಿಂದೆ. ಅದಕ್ಕೆ ಮುಂಚೆ ಅವರು ಸ್ಕ್ಯಾನ್ ಮಾಡಿಸಿದ್ರು. ಸ್ಕ್ಯಾನ್ ಮಾಡಿದ್ದಾಗ ಸ್ಕ್ಯಾನಲ್ಲೂ ನಾರ್ಮಲ್ ಇತ್ತು. ಆ ನಾರ್ಮಲ್ ಇದ್ದರೂ ಸಹ ಪುನಃ ಏನಾಯಿತು, ಹೊಟ್ಟೆ ನೋವು ಸ್ಟಾರ್ಟ್ ಆಗಿತ್ತು. ಮನೆ ಮದ್ದೆಲ್ಲ ಮಾಡಿದ್ರು, ಏನು ನಿಂಬೆ ರಸ ಮತ್ತು ಉಪ್ಪು ಹಾಕ್ಕೊಡೋದು, ಅಮ್ಮ ಇರ್ತಾರಲ್ಲ ಮನೇಲಿ, ಅವರೆಲ್ಲ ಮಾಡಿ ಏನು ಕೊಟ್ಟರು ಹೋಗಲಿಲ್ಲ. ನಂತರ ನೋಡಿ, ಇದೇ ನಾನು ಕೊಟ್ಟಿದ್ದು ಈ ಚೂರ್ಣ. ಈ ಚೂರ್ಣ ಒಂದೇ ದಿನ ತೊಗೊಂಡಿದ್ದು, ಎರಡೇ ಚಿಟಿಕೆ ತೊಗೊಂಡು ಬಿಸಿನೀರು ಕುಡಿದವ್ರು ಅಷ್ಟೇ. ಮಂಗ ಮಾಯ. ಅಂದರೆ 12 ವಿಧವಾದ ಗ್ಯಾಸ್ಟ್ರಿಕ್ಕು ಅದು ಕ್ಯೂರ್ ಆಗುತ್ತೆ. ಆಮೇಲೆ ಗಾಲ್ ಬ್ಲಾಡರು 100% ಕ್ಯೂರೇಬಲ್. ಆ ಗಾಲ್ ಬ್ಲಾಡರ್ ಸ್ಟೋನು ಅವ್ರ ಮುಂದೆನೇ ತೋರಿಸಿದ್ದೀನಿ ನೋಡಿ, 18 mm ಇತ್ತು, ಹೋಯ್ತು ತೊಗೊಂಡೋಗಿ ಅಂತ. ಅದಕ್ಕೂ ಕಾರಣ ಹೇಳ್ತೀನಿ. ಗಾಲ್ ಬ್ಲಾಡರ್ ಸ್ಟೋನ್ ಏನಕ್ಕೆ ಬರುತ್ತೆ? ಗಾಲ್ ಬ್ಲಾಡರ್ ಸ್ಟೋನ್ ಮುಖ್ಯ ಕಾರಣ ಏನು ಗೊತ್ತಾ? ಈ ನಮ್ಮ ಶ್ವಾಸಕೋಶ ಶ್ವಾಸನಾಳ ಇದೆಯಲ್ಲ, ಒಂದ್ಸರಿ ಆಕ್ಸಿಜನ್ ತೊಗೊಂಡಾಗ ರಕ್ತದ ಜೊತೆ ವಿಲೀನ ಆಗುತ್ತೆ. ಇದಕ್ಕೆ ಮೇಯ್ನು ನಮ್ಮ ಲಂಗ್ಸಲ್ಲಿ ಶಿಮ್ಲಾ ಅಂದರೆ ನಿಮ್ಮ ಗೊಣ್ಣೆ ಗಿಣ್ಣೆ ಸೇರಿಕೊಂಡಿದ್ದಾಗ ಅದು ಮೆಲ್ಟಾಗಿ ರಕ್ತದ ಜೊತೆ ಹೋಗಿ ಅದು ಒಳಗಡೆ ಗಾಲ್ ಬ್ಲಾಡರ್ ಸೇರ್ಕೊಳ್ಳುತ್ತೆ. ಗಾಲ್ ಬ್ಲಾಡರ್ ಸೇರ್ಕೊಂಡಾಗ ಕಲ್ಲಿನ ಆಕಾರದಲ್ಲಿ ಆಗುತ್ತೆ. ಇದು ನಾನು ಹೇಳಿದ್ದಲ್ಲ, ಸಿದ್ಧರುಗಳು ಹೇಳ್ತಾ ಇರೋದು. ಸೊ ಸಿದ್ಧರು ಹೇಳಿದ್ದೆ ಔಷಧಿ. ಹಂಗಾಗಿ ಗಾಲ್ ಬ್ಲಾಡರ್ ಸ್ಟೋನು ಕ್ಯೂರ್ ಆಗುತ್ತೆ. ಶುಗರು ಒಂದು ವರ್ಷ ಸತತವಾಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಶುಗರು ನೀವು ಮಾತ್ರೆ ಇಲ್ಲದೆ ಜೀವನ ಮಾಡ್ಬೋದು. ಈಗ ಶುಗರ್ಗೆ ನಾವೇನು ಮಾಡ್ತೀವಿ, ಮಾತ್ರೆ ಕೊಡ್ತೀವಿ, ಔಷಧಿ ಕೊಡ್ತೀವಿ. ರಕ್ತದಲ್ಲಿರ್ತಕ್ಕಂಥ ಶುಗರು ನಾರ್ಮಲ್ ಬರುತ್ತೆ, ಪ್ಯಾಂಕ್ರಿಯಾಸ್ ವರ್ಕೌಟ್ ಆಗುತ್ತಾ? ಇಲ್ಲ ನಿಮ್ಮ ಬೀಟಾ ಸೆಲ್ಸು ಅದು ಆ್ಯಕ್ಟಿವೇಟ್ ಆಗುತ್ತಾ? ಆಗಲ್ಲ ತಾನೆ. ಬಟ್ ಈ ಔಷಧಿ ತೊಗೊಂಡ್ರೆ ಪ್ಯಾಂಕ್ರಿಯಾಸ್ ವರ್ಕ್ ಆಗುತ್ತೆ, ಬೀಟಾ ಸೆಲ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಆಗ ನಿಮ್ಗೇನಾಗುತ್ತೆ, ನಿಮ್ಮ ಸ್ವಂತ ಇನ್ಸುಲಿನ್ ದೇಹದಿಂದ ಉತ್ಪತ್ತಿ ಆಗುತ್ತೆ. ಅಂಗಡಿಯಿಂದ ತೊಗೊಂಡು ಬಾಯಿಗೆ ಹಾಕ್ಕೊಳ್ಳೋದು ಮಾತ್ರೆ ನಿಂತೋಗ್ಬಿಡುತ್ತೆ. ಹೇಳಿ ಇವಾಗ ಏನು ಕೆಲಸ ಆಗಲ್ಲ ಹೇಳಿ. 4448 ಕಾಯಿಲೆಯಲ್ಲಿ ಶುಗರು ಮೇಯ್ನು, ಹಾರ್ಟು ಬ್ಲಾಕೇಜಸ್ ಆಗುತ್ತಲ್ವಾ? ಏನಕ್ಕೆ ಬ್ಲಾಕೇಜಸ್ ಆಗುತ್ತೆ? ನರ ದೌರ್ಬಲ್ಯ, ರಕ್ತದಲ್ಲಿ ತೊಂದರೆ ಇದ್ದರೆ, ಅಥವಾ ನಿಮ್ಮ ಫ್ಯಾಟ್ ಕನ್ವರ್ಟ್ ಆಗಿ ಬ್ಲಾಕ್ ಆಗುತ್ತಲ್ವಾ? ಈ ನಮ್ಮ ಈ ಮುಪ್ಪಿದೆಯಲ್ಲ, ಈ ಮುಪ್ಪಿನ ಔಷಧಿಗಳು ಅದನ್ನು ಕ್ಲಾಟ್ ಮಾಡಿ ರಿಮೂವ್ ಮಾಡುತ್ತೆ. ಶ್ವಾಸಕೋಶ ಶ್ವಾಸನಾಳ ಏನಕ್ಕೆ ಕಾರಣ ಏನು? ಇದು ವೀಕ್ ಇದ್ದಾಗ ಹೊರಗಡೆಯಿಂದ ಬರ್ತಕ್ಕಂಥ ಕಫ ಎಲ್ಲ ಇಲ್ಲಿ ಸೇರ್ಕೊಳ್ಳುತ್ತೆ, ವೀಸಿಂಗು ಆಸ್ಮಾ ಸ್ಟಾರ್ಟ್ ಆಗುತ್ತೆ. ಅಂದರೆ ಇದನ್ನು ಸ್ಟ್ರೆಂತ್ ಮಾಡಿದ್ರೆ ಕ್ಲಿಯರ್ ಆಗುತ್ತಾ ಇಲ್ವಾ? ಹೋಯ್ತಾ ಕಫ ಕೆಮ್ಮು? ವರ್ಷದಿಡೀ ನೀವು ನೋಡಿದ್ರು ಹೋಗ್ಬಿಡುತ್ತಾ? ಬರೋದೇ ಇಲ್ಲ. ಮಾತ್ರೆ ಬೇಡವೇ ಬೇಡವಾ? ಪಂಪ್ ಹೊಡೆಯೋದಿಲ್ವಾ? ಹೋಯ್ತು. Liver, kidney, spleen, gall bladder. ನಿಮ್ಗೆ ಇವಾಗ ತಾನೇ ಸ್ವಲ್ಪ ಹೊತ್ತಿಗೆ ಮುಂಚೆ ನನಗೆ ಫೋನ್ ಮಾಡಿದರು, ಸರ್ ನನಗೆ ಮ್ಯೂಕೋಸ್ ಬೀಳ್ತಾ ಇದೆ ಕೆಳಗಡೆ, ಸರಿಯಾಗಿ ಗಡ್ಡೆ ಗಡ್ಡೆ ಮ್ಯೂಕೋಸ್ ಬೀಳುತ್ತೆ ಅಂತ. ಇವ್ರಿಗೆ ನಾನು ಹೇಳಿದೆ CBC ಪರೀಕ್ಷೆ ಮಾಡ್ಕೊಂಬರಪ್ಪ, ಅದರಲ್ಲಿ WBC, CBCಯಲ್ಲಿ WBC white blood cells ಎಷ್ಟಿದೆ ಅಂತ ಹೋಗಿ ನೋಡ್ಕೊಂಬ ಅಂತ ಕಳಿಸ್ತೀನಿ. ಕಾರಣ ಏನು ಗೊತ್ತಾ? ಅದು ಇನ್ಕ್ರೀಸ್ ಆದರೆ ಅದು ಬೇರೆ ಥರ, ಯಾಕಂದರೆ ಮ್ಯೂಕೋಸ್ ಬೀಳ್ತಾ ಇದ್ರೆ ಕೆಳಗಡೆ ಕ್ಯಾನ್ಸರಾಗಿ ಕನ್ವರ್ಟ್ ಆಗ್ಬಿಡುತ್ತೆ. ಅದಕ್ಕೆ ಅಂಥದಕ್ಕೂ ಮದ್ದು ಫಸ್ಟೇ ಸ್ಟಾರ್ಟಿಂಗ್ ಗೊತ್ತಾಗುತ್ತೆ. ಮ್ಯೂಕಸ್ ಬೀಳುತ್ತೆ ಅಂತ ಹೇಳಿದ್ರಲ್ವಾ, MBBS ಡಾಕ್ಟ್ರುಗಳು, ಅಲೋಪತಿ ಇರೋದು ದೇವ್ರಿದ್ದಂಗೆ ಅವರೆಲ್ಲ. ಯಾಕಂದರೆ ಯಾವುದೇ ಒಂದು ಬ್ಲಡ್ ಚೆಕಪ್ ಮಾಡಬೇಕಂದ್ರೆ ಅವ್ರನ್ನ ಬಿಟ್ಟರೆ ಆಗಲ್ಲ. ಸಿದ್ಧಾನ ಔಷಧಿ ಕೊಡ್ಬೋದು, ಆಯುರ್ವೇದಿಕ್ನ ಔಷಧಿ ಕೊಡ್ಬೋದು, ಆದರೆ ಈ ಅಲೋಪತಿ ಇದೆಯಲ್ಲ ಅದು ನಿಜವಾಗ್ಲೂ ದೇವ್ರಿದ್ದಂಗೆ. ಅವ್ರು ಚೆಕ್ ಮಾಡಲಿ ನಾವೇನು ಮಾಡೋಕ್ಕಾಗಲ್ಲ. ನಾವೇನು ನೋಡ್ತೀವಿ, ವಾತ ಪಿತ್ತ ಕಫ ಆ ಬೇಸ್ ಮೇಲೆ ಕೊಟ್ಬಿಡ್ತಾ ಇದ್ದೋ. ಆದರೆ ಈಗ ಬಂದಿರೋದು ಎದುರುಗಡೆ ಪಿಕ್ಚರ್ ಕಾಣುತ್ತೆ, ಪಿಕ್ಚರ್ ಕಾಣ್ಮೇಲೆ ನೀವು ನಂಬಲ್ಲ, ಅವ್ರು ಕೊಡೋರು ನಂಬಲ್ಲ. ಅದಕ್ಕೆ ಪಿಕ್ಚರ್ಗೆ ತಕ್ಕನಂಗೆ ಔಷಧಿನೇ ಈ ಮುಪ್ಪು. ಈಗ ಪೆಟ್ ಸ್ಕ್ಯಾನ್ಗೆ ನಿಮ್ಗೆ ಹೇಳಿದೆ 27,000 ಆಗುತ್ತೆ ಅಂತ. ಅಲ್ಲಿ ಪೆಟ್ ಸ್ಕ್ಯಾನ್ ಕೊಡೋಕೆ ಹೋಗ್ತೀರಾ, ಔಷಧಿ ಕಾಸ್ಟ್ ಇಷ್ಟು ಅಂತ ಹೇಳಿದ್ರೆ ಎಲ್ಲ ಡಿಸ್ಕಸ್ ಮಾಡೋಕೆ ಹೋಗ್ತೀರಾ. ಯಾರಿಗೆ ಬೇಕು ಅವ್ರಿಗೆ ಮಾತ್ರ ದಯವಿಟ್ಟು ಫೋನ್ ಮಾಡಿ. ನಿಮಗೆ ಏನಾದರೂ ಬೇಕು ಕಾಮೆಂಟ್ ಹಾಕಿ, ಒಳ್ಳೇದಾಕಿ. ಸುಮ್ಮನೆ ಎಷ್ಟು ಬರುತ್ತೆ ಅಂತ ನೀವು ಅಡ್ಮಿಟ್ ಮಾಡಿದ್ರೆ ಎಷ್ಟು ಕೊಡ್ತೀರಾ? ಅಡ್ಮಿಟ್ ಆದರೆ ಅಲ್ಲಿ ಕಟ್ಟಿ 1 ಲಕ್ಷ ಅಂದರೆ ಕಟ್ತೀರಾ. ಇಲ್ಲಿ ಪ್ರಿವೆನ್ಷನ್ ಬೆಟರ್ then cure ಅಂತ ಹೇಳ್ತಾನೆ. ನಾಳೆ ಬರ್ತಕ್ಕಂಥ ಕಾಯಿಲೆಗಳನ್ನು ತಡೆಗಟ್ಟಕ್ಕೆ ಈ ಮುಪ್ಪು ಅಂತ ಹೇಳಿದ್ದೀನಿ. ಇದ್ದೋರು ಕ್ಯೂರ್ ಮಾಡ್ಕೊಳ್ಳಿ, ಇಲ್ದವರು ಸುಮ್ಮನೆ ವಾಕಿಂಗ್, ಎಕ್ಸಸೈಸು, ಆರೋಗ್ಯವಾಗಿ ಚೆನ್ನಾಗಿದೆ. ನಾನು ಕ್ಲಾರಿಫಿಕೇಷನ್ ಕೊಡೋಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಇಲ್ಲಿ ಹೇಳ್ತಾ ಇದ್ದೀನಿ, ಇದೆಲ್ಲ ಕಂಪ್ನಿದು. ನೀವು ಏನಂದರೆ ಅದರಲ್ಲಿ ಮುಪ್ಪಿದೆ, ಮುಪ್ಪಿರೋದ್ರಿಂದ ತೊಗೊಬೋದು. ನಿಮಗೆ GST bill ಇದೆ, ಆಮೇಲೆ ಇಂಡಿಯನ್ ಗೌರ್ಮೆಂಟ್ ಅಪ್ರೂವ್ ಮಾಡ್ತಕ್ಕಂಥ ಸರ್ಟಿಫಿಕೇಟ್ಗಳಿದೆ. ಆಮೇಲೆ ಮೂರನೇದಾಗಿ ಇದು 100% ಪ್ಯೂರು ಸಪ್ಲಿಮೆಂಟ್ರಿ. ನಿಮ್ಮ ದೇಹದಲ್ಲಿರ್ತಕ್ಕಂಥ ಸೈಡ್ ಎಫೆಕ್ಟ್ನ ತಳ್ಳೋದೇ ಇದು ಔಷಧಿ. ಡೆಡ್ ಸೆಲ್ನ ಹೊರಗಡೆ ತಳ್ಳೋದು, ಹೊಸ ಸೆಲ್ ಉತ್ಪತ್ತಿ ಮಾಡೋದು ಇದು ಔಷಧಿ. ಹಂಗಾಗಿ ಕಾಲ್ ಮಾಡಿದವರು ದಯವಿಟ್ಟು ರೇಟು ರೇಟು ಜಾಸ್ತಿ ಅಂತ ನಮ್ಮನ್ನು ತೆಗಳಕ್ಕೆ ಹೋಗಬೇಡಿ. ಇದ್ದಿದ್ದಂಗೆ ಹೇಳ್ತಾ ಇದ್ದೀವಿ ಅಷ್ಟೇ. ಚೀಪ್ ಆ್ಯಂಡ್ ಬೆಸ್ಟೂ ಹೇಳಿದ್ದೀವಿ ಮನೆ ಮದ್ದು ಅಲ್ವಾ. ಯಾರು ತುಂಬ ವರ್ಷದಿಂದ ಕಾಯಿಲೆ ಹೋಗಲ್ಲ ಅಂಥವ್ರು ತೊಗೊಳ್ಳಿ, ಒಳ್ಳೇದಾಗುತ್ತೆ. ಇಲ್ಲಿ ತನಕ ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡೋದಕ್ಕೆ ನಿಮಗೆಲ್ರಿಗೂ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ.